ಈಗ ಕೆಲಸ ಪ್ರಾರಂಭ ಆಗಿದೆ. ನೀಲೇಕಣಿ ರಸ್ತೆ ಕೂಡ ಪ್ರಾರಂಭ ಆಗಿದೆ, ಹಾವೇರಿ ರಸ್ತೆ ಕೂಡ ಪ್ರಾರಂಭ ಆಗಿದೆ. ಈಗ ನಾನು ಸರ್ಕಾರ ಕೇಳ್ತಾ ಇದ್ದೇನೆ, ರಾಜ್ಯ ಸರ್ಕಾರ ಕೇಳ್ತಾ ಇದ್ದೇನೆ, ನಿಮ್ದು ಯಾವಾಗ ಸ್ವಾಮಿ ಹೇಳಿ, ನೀವು ಯಾವಾಗ ಮಾಡ್ತೀರಿ? PWD ಒಂದು ರಸ್ತೆ ಕೂಡ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ನಿನ್ನೆ ಹೆಗ್ಗರಣಿ ಕಡೆ ಹೋದೆ, ಏನು ಗುಂಡಿ ಅಂದರೆ ಗುಂಡಿ. ನಾನು ಬೀಳಗಿ ಹೋದೆ, ಅಲ್ಲೂ ಗುಂಡಿ. ಅಂದರೆ ಯಾವ ರಸ್ತೆಯಲ್ಲೂ ಕೂಡ ನೀವು ಹೋದರೆ ನಿಮ್ಗೆ ಸೊಂಟ ನೋವು ಬರ್ತದೆ, ಆಯಿತಾ, ವಾಮಿಟ್ ಬಂದಂಗೆ ಆಗ್ತದೆ. ಇಂಥ ಒಂದು ರಸ್ತೆಗಳನ್ನು ಮಾಡಿ ಏನೋ ಹೊಂಡ ಗುಂಡಿ ಹೊಂಡ ಗುಂಡಿ ಮಾಡಿಟ್ಟಿದ್ದೀರಿ. ಅದನ್ನು ಮುಚ್ಚುವಂಥ ಕೆಲಸ ಮಾಡಿ, ರಿಪೇರಿ ಬಿಟ್ಬಿಡಿ ಸ್ವಾಮಿ, ನೀವು ಮುಚ್ಚು, ಅಟ್ಲೀಸ್ಟ್ ಅದು ಮುಚ್ಚಬೇಕಲ್ಲ. ತಾವು ಕೂಡ ಗಣೇಶನ ಹಬ್ಬದಲ್ಲೆಲ್ಲ ಕಡೆ ಓಡಾಡ್ತಾ ಇದ್ರಿ, ತಾವು ನೋಡಿದ್ದೀರಲ್ಲ, ಅದನ್ನ ಯಾಕೆ ಮುಚ್ಚುವಂಥ ಕೆಲಸ ಮಾಡ್ತಾ ಇಲ್ಲ? ಈಗ ನಿಮ್ದು ಯಾವಾಗ ಹೇಳಿ? ಈಗ ಆಗಿದೆ, ಹೈವೇ ಕಾಮಗಾರಿ ಪ್ರಾರಂಭ ಆಗಿದೆ, ನೀವು ಉತ್ತರ ಕೊಡಲೇಬೇಕು. ನಾವು ಈ ರೀತಿ ಉತ್ತರ ಕೊಡದೇ ಇದ್ದರೆ ಅದು ತಪ್ಪಾಗ್ತದೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದೇನೆ. ಮತ್ತು ಇನ್ನೂ ಒಂದು ವಿಶೇಷವಾದಂತಹ ಒಂದು ವಿಚಾರವನ್ನು ಮಾಧ್ಯಮದ ಮೂಲಕವಾಗಿ ನಾನು ನಮ್ಮ ಶಾಸಕರಿಗೆ ಕೇಳ್ತಾ ಇದ್ದೇನೆ. ನೋಡಿ, ಮಂಕಾಳ ವೈದ್ಯರು ಬಹುಶಃ ತಿಂಗಳಿಗೊಮ್ಮೆ ಅನ್ಸುತ್ತೆ ಅವರು ಜನಸ್ಪಂದನ ಕಾರ್ಯಕ್ರಮ ಅಂತ ಮಾಡ್ತಾರೆ, ಹೌದಾ? ಜನತಾ ದರ್ಶನ, ಜನಸ್ಪಂದನ ಮಾಡ್ತಾರೆ. ಸ್ಪಾಟಲ್ಲಿ ಬೆಳಗಿನ ಸಾಯಂಕಾಲ ಅಲ್ಲೇ ಕೂತ್ಕೊಳ್ತಾರೆ. ಕೂತ್ಕೊಂಡು ಯಾರು ಬಂದರೂ ಕೂಡ ಅವರಿಗೆ ಅವರ ಕಷ್ಟ ಕೇಳಿ ಅದನ್ನು ಸೊಲ್ಯೂಷನ್ ಕೊಡುವಂಥ ಕೆಲಸ ಮಾಡ್ತಾರೆ. ಆದರೆ ನಮ್ಮ ಶಾಸಕರು ಯಾಕೆ ಒಂದು ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾ ಇಲ್ಲ? ಅಲ್ಲಿ ಯಾವಾಗ ನಿಮ್ಮ ಆಫೀಸಿಗೆ ಹೋದರೂ ವಾರಕ್ಕೆ 3 ದಿವಸ ತಾವು ಬೆಂಗಳೂರಿಗೆ ಹೋಗಿರ್ತೀರಿ, ಆಯಿತಾ? ಇದ್ರೂ ಕೂಡ ನಿಮ್ಮ ಪಟಾಲಮು ನಿಮ್ಮ ಗ್ಯಾಂಗ್ ತುಂಬಿಕೊಂಡಿರ್ತದೆ. ಒಬ್ಬ ಸಾಮಾನ್ಯ ವ್ಯಕ್ತಿಗಳು ಹೋಗಿ ಶಾಸಕರ ಜೊತೆ ಮಾತಾಡೋಕ್ಕೆ ಆಗೋದಿಲ್ಲ, ಆಯಿತಾ? ಓಪನ್ ಆಗಿ ಕೇಳಲಿಕ್ಕೆ ಕೂಡ ಆಗೋದಿಲ್ಲ. ಕೊಟ್ಟರು ಕೂಡ ಯಾವುದಾದ್ರೂ ಒಂದು ನಿಮಗೆ ಒಂದು ಅರ್ಜಿ ಕೊಟ್ಟರೆ ಅದು ಮತ್ತೆ ಕಸದ ಬುಟ್ಟಿನೇ ಗತಿ. ಆ ಅರ್ಜಿ ಫಾಲೋಅಪ್ ಮಾಡೋರು ಯಾರು ಇಲ್ಲ ನಿಮ್ಮ ಆಫೀಸಲ್ಲಿ. ಆದರೆ ಸಿಸ್ಟಮ್ ತುಂಬ ಕೆಟ್ಟದಾಗಿದೆ. ತಾವು ಒಂದು ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ರೆ, ಎವ್ರಿ ಮಂತ್ ಮಾಡ್ತಾ ಇದ್ರೆ, ಈ ಸಲ ಒಬ್ಬರು ಜನಸ್ಪಂದನಕ್ಕೆ ಬಂದರು, ನೆಕ್ಸ್ಟ್ ಮಂತ್ ಮತ್ತೆ ತಿರ್ಗಾ ಬರ್ತಾರೆ. ನಾವು ಹೋದ ಸಲ ಕೊಟ್ಟಿದ್ದೆ ಅಂತಂದ್ರೆ ಬಹಿರಂಗವಾಗಿ ಗೊತ್ತಾಗ್ತದೆ, ಹೋದ ಸಲ ಕೊಟ್ಟಿದ್ರು, ಇನ್ನೂ ಒಂದು ತಿಂಗಳ ಕೆಲಸ ಆಗಿಲ್ಲ ಅಂತೇಳಿ. ಆ ರೀತಿ ಪ್ರಶ್ನೆ ಮಾಡ್ಬೋದು. ತಾವು ಬೇರೆ ಶಾಸಕರನ್ನು ನೋಡಿಕೊಂಡು ತಾವು ಕೂಡ ಎವ್ರಿ ಮಂತ್ ಒಂದು ಜನಸ್ಪಂದನ ಕಾರ್ಯಕ್ರಮ ಮಾಡಿ. ಶಾಸಕರಿಗೆ, ಜನರಿಗೆ ಶಾಸಕರು ನೇರವಾಗಿ ಸಿಗಬೇಕು, ಅವ್ರ ಕಷ್ಟವನ್ನು ನೇರವಾಗಿ ಶಾಸಕರು ಹೇಳ್ಕೊಳ್ಬೇಕು. ನಿಮ್ಮ ಪಟಾಲಮ ದಾಟ್ಕೊಂಡು ಹೋಗುವಂಥದ್ದಲ್ಲ. ಆ ರೀತಿ ಆಗದೆ ನೇರವಾಗಿ ಶಾಸಕರು ಸಿಗುವಂಥದ್ದಾಗಲಿ, ಮಂಕಾಳ ವೈದ್ಯರು ಯಾವ ರೀತಿ ಮಾಡ್ತಾ ಇದ್ದಾರೋ, ದೇಶಪಾಂಡೆ ಅವರು ಯಾವ ರೀತಿ ಮಾಡ್ತಾ ಇದ್ದಾರೋ, ದಿನಕರ್ ಶೆಟ್ಟಿ ಅವರು ಯಾವ ರೀತಿ ಮಾಡ್ತಾ ಇದ್ದಾರೋ, ಆ ರೀತಿ ತಾವು ಮಾಡಬೇಕು ಎಂಬುದಾಗಿ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ. ತಾವು ಪ್ರಶ್ನೆಗೆ ನಾನು ಕೇಳಿರುವಂಥದ್ದೆಲ್ಲ ಕೂಡ ವ್ಯಾಲಿಡ್ ಕ್ವಶನ್ ಆಗಿದೆ. ತಾವಿದಕ್ಕೆ ಒಳ್ಳೆ ರೀತಿಯಲ್ಲಿ ಉತ್ತರ ಕೊಡ್ತೀರಾ ಅನ್ನುವಂಥ ಭಾವನೆ ನನಗಿದೆ. ತಾವು ಕೊಟ್ಟಿಲ್ಲ ಅಂತಂದರೆ ನಾವು ಇದೆಲ್ಲ ವಿಷಯವನ್ನು ಕೂಡ ಜನರ ಮಧ್ಯೆ ತೆಗೆದುಕೊಂಡು ಹೋಗ್ತೇವೆ. ತೆಗೆದುಕೊಂಡು ಹೋಗಿ ಜನರಿಗೆ ಇದು ಕನ್ವಿನ್ಸ್ ಮಾಡುವಂಥ ಕೆಲಸ ಮಾಡ್ತೇವೆ. ಬಸ್ ಸಮಸ್ಯೆ ಇರ್ಬೋದು, ಹೊಂಡ ಸಮಸ್ಯೆ ಇರ್ಬೋದು, ಆಸ್ಪತ್ರೆ ಸಮಸ್ಯೆ ಇರ್ಬೋದು. ಇದಕ್ಕೆ ಮುಂದಿನ ದಿವಸಗಳಲ್ಲಿ ತಾವೇನೂ ಉತ್ತರ ಕೊಟ್ಟಿಲ್ಲ, ಯಾವುದೇ ರೀತಿ ಪ್ರಕ್ರಿಯೆ ಮಾಡಿಲ್ಲ ಅಂದರೆ ಮುಂದಿನ ದಿವಸ ಜನರೇ ನಿಮಗೆ ಉತ್ತರವನ್ನು ಕೊಡ್ತಾರೆ ಅಂತೇಳಿ ಈ ಮೂಲಕ ತಿಳಿಯಪಡಿಸ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ನಮಸ್ಕಾರ. ಈಗ ನಮ್ಮನ್ನು ಉದ್ದೇಶಿಸಿ ಹಲವಾರು ಬಾರಿ ಧ್ವನಿ ಎತ್ತಿ ಆಗಿದೆ, ಆರೋಪ ಮಾಡಾಗಿದೆ, ಉಪವಾಸ ಸತ್ಯಾಗ್ರಹ ಮಾಡಾಗಿದೆ, ಪ್ರತಿಭಟನೆ ಮಾಡಾಗಿದೆ, ಹಲವಾರು ಬಾರಿ ಅದನ್ನು ಕೇಳಾಗಿದೆ. ಆದರೂ ಕೂಡ ಶಾಸಕರು ಅದಕ್ಕೆ ಉತ್ತರವನ್ನು ಕೊಡುವಂಥ ಕೆಲಸ ಮಾಡಿಲ್ಲ.
ಹಾಗಿದ್ದಾಗ್ಯೂ ಹಿಂದಿನ ಆದೇಶದಲ್ಲಿ ಸ್ಪಷ್ಟವಾಗಿ ಬರೆದಿತ್ತು, ಯಾವಾಗ ನಿಮಗೆ 80% ವರ್ಕ್ ಮುಗಿಯುತ್ತೋ, ಆ್ಯಸ್ ಪರ್ ಟೆಂಡರ್ ಪ್ರಕಾರ 2023ರಲ್ಲಿ ಕಾಮಗಾರಿ ಮುಗಿಬೇಕಾಗಿತ್ತು, ಮುಗಿದಿಲ್ಲ. ಏನೋ ಕೋವಿಡ್ ಇತ್ತು, ಒಂದು ವರ್ಷ ಲೇಟ್ ಆಗಿದೆ ಅಂತ ಅನ್ಕೋಬೋದು. ಈಗ ಹಲವಾರು ತಿಂಗಳ ಕಳೆದಿದೆ, 80% ವರ್ಕ್ ಮುಗಿದು ಯಾವುದೇ ರೀತಿಯ ಪ್ರಕ್ರಿಯೆ ಇಲ್ಲ. ಅದನ್ನು ಕೂಡ ನಾನು ದಾಖಲಾತಿ ತೆಗೆದುಕೊಂಡಿದ್ದೇನೆ RTIಯಲ್ಲಿ. ಯಾವುದೇ ರೀತಿಯ ಪ್ರಕ್ರಿಯೆ ಆಗಿಲ್ಲ. ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇಂಜಿನಿಯರಿಂಗ್ ವಿಭಾಗದಿಂದಲೂ ಕೂಡ ದಾಖಲಾತಿ ಸಿಕ್ಕಿದೆ. 80% as per the records 80% work ಆಗಿದೆಯೋ ಇಲ್ಲ ಅಂತೇಳಿ, ಅದು ಕೂಡ ಆಗಿದೆ ಎಂಬುದಾಗಿ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅಂದರೆ ಇವತ್ತಿನ ದಿವಸ 80% ವರ್ಕ್ ಮುಗಿದಿದೆ ಅಂತ. ಕೊಟ್ಟು ಎಷ್ಟು ತಿಂಗಳಾಯಿತು ಅಂದರೆ 17/7ಕ್ಕೆ ನಾನು ಅಪ್ಲೈ ಮಾಡಿದ್ದೇನೆ. 17/7 ಅಂದರೆ 80% ವರ್ಕ್ ಮುಗಿದಿದೆ. ಆದರೂ ಕೂಡ ಇವ್ರು ಮಾಡ್ತಾ ಇಲ್ಲ. ಉದ್ದೇಶ ಏನಂದರೆ, ಇದನ್ನು ನೀವು ಮಾಡಿಬಿಟ್ರೆ ಹಿಂದಿನ ಸರ್ಕಾರ ಮಾಡಿರುವಂಥ ಆಸ್ಪತ್ರೆ ಎಂಬುದಾಗಿ ಕ್ರೆಡಿಟ್ ಹಿಂದಿನ ಸರ್ಕಾರ ಸಿಗ್ತದೆ. ಈಗ ದಿನೇಶ್ ಗುಂಡೂರಾವ್ ಅವರು ಕರೆಸ್ಕೊಂಡು ಇವರು ಲಾಸ್ಟ್ ಟೈಮು ಇದನ್ನು ಜಿಲ್ಲಾ ಆಸ್ಪತ್ರೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಕಟ್ಟಿರೋ ಬಿಲ್ಡಿಂಗನ್ನು, ಎಲ್ಲ ಮಾಡಿರುವಂಥ ಆಸ್ಪತ್ರೆಯನ್ನು ಮತ್ತು ನಾವು ಜಿಲ್ಲಾಸ್ಪತ್ರೆ ಮಾಡ್ತೇವೆ ಅನ್ನುವಂಥ ಹೇಳೋ ಉದ್ದೇಶ ಏನು? ಈಗ ಇಷ್ಟು ದಿವಸ ಆದರೂ ಕೂಡ, ಇಷ್ಟೆಲ್ಲ ಕಟ್ಟಡ ಮುಗಿದು ಎಲ್ಲವೂ ಕೂಡ ಆದರೂ ಕೂಡ ಯಾವುದೇ ರೀತಿ ಪ್ರಕ್ರಿಯೆ ಮಾಡಿ ಸುಮ್ಮನೆ ಕೂತ್ಕೊಂಡಂಥ ಉದ್ದೇಶ ಏನು ಅಂದರೆ, ಇದು ಹಿಂದೆ ರಾಜಕೀಯ ಉದ್ದೇಶ ಸ್ಪಷ್ಟ. ಈಗ ಇನ್ನೊಂದು 2 ವರ್ಷ ಹೀಗೆ ನಾವು ತಳ್ತಾ ಹೋಗೋಣ. ಇಲೆಕ್ಷನ್ನಲ್ಲಿ ಇನ್ನೇನು 2028 ಇಲೆಕ್ಷನ್ನಲ್ಲಿ ಬರೋ ಒಂದು 6 ತಿಂಗಳ ಮುಂಚೆ 27ರ ಎಂಡಲ್ಲಿ ಒಂದು ಹೇಳಿಕೆ ಕೊಟ್ಬಿಡೋದು, ಇದನ್ನು ನಾವು ಜಿಲ್ಲಾಸ್ಪತ್ರೆ ಮಾಡ್ತೇವೆ ಅಂದರೆ ಈಗ ಸರ್ಕಾರಕ್ಕೆ ಅದು ಕ್ರೆಡಿಟ್ ಬರ್ತದೆ. ಅಂದರೆ ನಿಮಗೆ ಈ ರಾಜ.